ಗುರುಗಳೇ. ಹೇಳು ಕಂದ. ಯಾಕೆ ಗುರುಗಳೇ? ನನ್ನನ್ನು ಕಣ್ಣು ತೆರೆದು ನೋಡದೇ ಇರುವಷ್ಟು ಪಾಪಿನ ನಾನು? ಹಾಗಲ್ಲ ಕಂದ, ಕಣ್ಣು ಬಿಟ್ಟರೆ ಬ್ಯಾಲೆನ್ಸ್ ತಪ್ಪೋಗುತ್ತೆ. ಅಲ್ಲಿಂದಾನೇ ಹೇಳು, ನನ್ನ ಎರಡು ಕಿವಿಗಳು ಸರಿಯಾಗೇ ಇದೆ. ಗುರುಗಳೇ, ನನ್ನ ಹೆಂಡತಿ ನಂಗೆ ಡೈವರ್ಸ್ ಕೊಟ್ಬಿಟ್ಲು ಗುರುಗಳೇ. ವಿವೇಚನೆ ಇಲ್ಲದ ವಿವಾಹದ ಭೀತಿ ವಿಚ್ಛೇದನೆಯೇ ಕಂದ. ಹಂಗಲ್ಲ ಗುರುಗಳೇ, ಐದು ವರ್ಷ ಲವ್ ಮಾಡಿ ಮದುವೆ ಆಗಿದ್ರು ನಾವು. ಇನ್ನೇನು ಸಮಸ್ಯೆ? ಇಬ್ಬರ ಕುಂಡಲಿ ಹೊಂದುತ್ತಿರ್ಲಿಲ್ಲವೇ? ಏ ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ಗುರುಗಳೇ. ನಿಮ್ಮ ಹತ್ರ ತಂದು ತೋರಿಸಿದ್ರೆ ನಾವು ಕುಂಡಲಿ. ನೀವೇ ಹೇಳಿದ್ರಿ ನಿಮ್ಮಿಬ್ರು ಜೋಡಿ ಹುಟ್ಟಕ್ಕಿಂತ ಮುಂಚೆ ಫಿಕ್ಸ್ ಆಗಿದ್ದು, ಮೇಡ್ ಫಾರ್ ಈಚ್ ಅದರ್ ಅನ್ಕಂಡೆ. ಕುಂಡಲಿ ಹೊಂದಿದರೆ ಏನಾಯ್ತು ಕಂದ, ಕೊಂಡಿಗಳು ಸರಿ ಇರಬೇಕಲ್ಲವೇ? ಏನೋ ಕರ್ಮಕಾಂಡಗಳನ್ನು ಮಾಡ್ಕೊಂಡಿರ್ತೀರಾ. ನನ್ನ ಹೆಂಡತಿ ಹತ್ರ ಹೋಗ್ಕೊಂಡೆ, ಮಕ್ಕಳು ಮಾಡ್ಕೊಳುವ ಅಂದೆ. ನಾಟಿ ಬಾಯ್. ಆದ್ರೆ ಅದಂತ ಮಕ್ಕಳು ಮಾಡ್ಕೊಂಡ್ರೆ ನನ್ನ ಬ್ಯೂಟಿ ಹಾಳಾಗೋತಿದ್ದು ಬೇಡ ಅಂತ. ಅದಕ್ಕೆ ನಾ ಅಂದೆ, ಅದು ಬ್ಯೂಟಿ ಇದ್ದವ್ರ ತಲೆ ಕೆಡ್ಸ್ಕೋಬೇಕು, ನಿಂಗೆ ಟೆನ್ಷನ್ ಅಂದೆ. ಏನು?
何お前はもう死んでいる。
ಇಪ್ಪತ್ತು ವರ್ಷದಿಂದ ನಾನು ಮಾಡ್ತಿದ್ದ ಧ್ಯಾನನ ಇಪ್ಪತ್ತು ಸೆಕೆಂಡಲ್ಲಿ ಹಾಳು ಮಾಡಿಬಿಟ್ಟಾರ ನೀನು. ಎಲ್ಲಿ ಮುಂದೆ ಬಾ. ಯಾಕೆ ಗುರುಗಳೇ? ಆಶೀರ್ವಾದ ಮಾಡ್ತೀನಿ ಬಾ. ಇನ್ನು ಮುಂದೆ ಈಗ ಉತ್ತರದ ಕಡೆಗೆ ಮುಖ ಮಾಡಿ ಬೆಂಡಾಗಿ ನಿಂತ್ಕೋ. ಮಕ್ಕಳ ಆಟ ಆಡೋ ಟೈಮಲ್ಲಿ ಮಕ್ಕಳ ಮಾಡ್ಲಿಕ್ಕೆ ಹೋದರೆ ಹೀಗೆ ಮುಕ್ಕಳಿ ಮೇಲೆ ಬೀಳುತ್ತೆ ಕಂದ.